Ma'am, movie ಹೇಗಿದೆ ಮ್ಯಾಮ್?
It was nice.
ಯಾವ ಮೂವಿ ನೋಡಿದ್ದೀರಾ ಸರ್? ಯಾವ ಮೂವಿ ನೋಡಿದ್ದೀರಾ ಸರ್?
War 2.
ಹೇಗಿದೆ sir film?
Okay okay.
Sir, movie ಹೇಗಿದೆ sir? Ma'am?
Nice.
Sir, movie ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ ಸರ್? ಮ್ಯಾಮ್, ಮೂವಿ ಹೇಗಿದೆ ma'am?
Not good.
Ma'am, movie ಹೇಗಿದೆ ಮ್ಯಾಮ್? ಸರ್, ಮೂವಿ ಹೇಗಿದೆ ಸರ್? ಸರ್, ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್?
Nice.
ಯಾರ ಕ್ಯಾರೆಕ್ಟರ್ ಇಷ್ಟ ಆಗಿದ್ದು ನಿಮಗೆ? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಮ್ಯಾಮ್, ಮೂವಿ ಹೇಗಿದೆ? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಸರ್, ಮೂವಿ ಹೇಗಿದೆ ಸರ್?
It was good.
ಯಾವ ಮೂವಿ ನೋಡಿದ್ದೀರಿ ಸರ್?
War 2.
ಯಾವ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗಿದೆ?
ಅಂದರೆ ಎಲ್ಲರೂ ಈಕ್ವಲ್ ಆಗೇ ಇದ್ರು.
Hero characters?
Hero characters.
Acting wise?
Acting wise Hrithik Roshan.
Hrithik Roshan. ಇನ್ನು ಎಷ್ಟು ದಿನ ಓಡ್ಬೋದು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್?
ಇನ್ನೂ 2-3 ಮಂತ್ಸ್ ಓಡ್ಬೋದು.
ಕಲೆಕ್ಷನ್ಸ್ ಎಷ್ಟು ಹೊಡಿಬೋದು?
ಕಲೆಕ್ಷನ್ಸಾ? ಐಡಿಯಾ ಇಲ್ಲ ಅಷ್ಟು.
ಐಡಿಯಾ ಇಲ್ಲ.
War 2.
War 2.
Nice movie.
Acting wise?
The War, but War is far more better. War 2 is fine.
Acting wise?
Acting wise, I mean, Hrithik is good. NTR had a very good debut in Bollywood movie. And action is fine.
About NTR?
Sorry?
About junior NTR?
Yeah, just as I said, he made a good debut in Bollywood. So, all good.
Sir, movie ಹೇಗಿದೆ ಸರ್? ಮೂವಿ ಹೇಗಿದೆ?
Yeah, it's good.
Good, good.
Ma'am, movie ಹೇಗಿದೆ ಮ್ಯಾಮ್?
Nice.
Sir, movie ಹೇಗಿದೆ?
ವಿಶೇಷ ಟಿಪ್ಪಣಿ ಅದು.
Sir.
Pathetic movie.
Sir, movie ಹೇಗಿದೆ ಸರ್? ಮ್ಯಾಮ್, ಮೂವಿ ಹೇಗಿದೆ ma'am?
It was good.
Sir, movie
ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು ಮೂವಿ.
ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಸರ್, ಮೂವಿ ಹೇಗಿದೆ ಮ್ಯಾಮ್? ಸರ್, ಮೂವಿ ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ ಸರ್? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಸರ್, ಮೂವಿ ಹೇಗಿದೆ ಸರ್? ಮ್ಯಾಮ್, ಮೂವಿ ಹೇಗಿದೆ? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಸರ್, ಮೂವಿ ಹೇಗಿದೆ? ಸರ್, ಮೂವಿ ಹೇಗಿದೆ?
Good.
Acting wise?
Good.
About junior NTR?
Junior NTR acting was very nice, and Hrithik Roshan acting was very good.
Then ಯಾವ ಪಾತ್ರ ನಿಮ್ಗೆ ಇಷ್ಟ ಆಗಿದೆ?
Huh?
ಯಾವ ಸೀನ್ ನಿಮ್ಗೆ ತುಂಬ ಇಷ್ಟ ಆಗಿದೆ?
The part where he drives the boat on the F1 track.
Ma'am, movie ಹೇಗಿದೆ?
Movie ಹೇಗಿದೆ?
Yeah, it was awesome, fantastic.
Still how many days it will run?
Sorry?
Still how many days it will run?
Yeah, it will run more than 1 month, I guess.
Collections?
Collections, I guess it's starting, right? So now the people who have seen will give the feedback. So based on that, people will visit. Thank you.
Okay ma'am, thank you ma'am. Sir, movie ಹೇಗಿದೆ ಸರ್? ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್?
ಸಾರಿ.
ಮೂವಿ ಹೇಗಿದೆ?
ಚೆನ್ನಾಗಿತ್ತು.
ಆ್ಯಕ್ಟಿಂಗ್ ವೈಸ್
ಆ್ಯಕ್ಟಿಂಗ್ ವೈಸ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಯಾವ ಸೀನ್ ನಿಮ್ಗೆ ತುಂಬ ಇಷ್ಟ ಆಗಿದೆ?
ಯಾವ ಸೀನ್ ಅಂದರೆ ಏನು ಅಷ್ಟೊಂದೇನು ಫೇವ್ರೇಟ್ ಆಗಿರಲಿಲ್ಲ, ಬಟ್ ನೋಡೋಕೆ ಚೆನ್ನಾಗಿತ್ತು.
ನೋಡಿ, ಇನ್ನೂ ಎಷ್ಟು ದಿನ ಓಡ್ಬೋದು ಅಂತ?
ಓಡ್ಬೋದು ಇನ್ನೂ. ವಾರ್ 3 ಅಥವಾ ಯಾರಾದರೆ ಇದನ್ನು ಬೀಟ್ ಮಾಡೋ ಅಂಥದ್ದು ಬಂದರೆ Hrithik ರೋಷನ್ದೇ ಅಷ್ಟೊತ್ತು ಓಡ್ಬೋದು.
ಕಲೆಕ್ಷನ್ಸ್?
ಗೊತ್ತಿಲ್ಲ.
ಮ್ಯಾಮ್, ನೀವು?
ಚೆನ್ನಾಗಿತ್ತು. NTR entry ತುಂಬ ಚೆನ್ನಾಗಿತ್ತು. ಸೊ Hrithik ರೋಷನ್ದು ತುಂಬ ಚೆನ್ನಾಗಿತ್ತು. So it was good, overall good. Ending was super. So that what I liked, that he changed.
ಹೊಸ ಕಂಟೆಂಟ್ ಏನಾದರೂ ತಗೊಬಂದಿದ್ದಾರಾ?
ಹೊಸದು ಕಂಟೆಂಟ್ ಅಂದರೆ ಅದೇ ಸ್ಟೋರೀಸು.
ಮಾಸ್ ಆಗಿತ್ತಾ ಇಲ್ಲ ಕಾಮಿಡಿ ಆಗಿತ್ತಾ?
ಬೋತ್.
Both mix.
ಹೇಳಪ್ಪ.
ಸೊ the movie ಚೆನ್ನಾಗಿತ್ತು. ಲೈಕ್ ಒಂಥರ ಡಿಫ್ರೆಂಟ್ ಮೂವಿ ಥರ ಇತ್ತು ಲೈಕ್ ನೋಡೋಕ್ಕೆ. ಸೊ ಎಂಡಲ್ಲಿ ಲೈಕ್ ಇಬ್ಬರು ಫೈಟ್ ಮಾಡ್ತಾರಲ್ಲ, ಅದು ಚೆನ್ನಾಗಾಗತ್ತೆ. ಸೊ ಇಬ್ಬರು ಸಣ್ಣವರಿದ್ದಾಗ ಫ್ರೆಂಡ್ಸ್ ಇದ್ದಾಗ ಮತ್ತೆ ಫೈಟ್ ಆಗ್ತಾರೆ, ಮತ್ತೆ ಫ್ರೆಂಡ್ಸ್ ಆಗ್ತಾರೆ. ಸೊ ಆ ಪಾರ್ಟ್ ಚೆನ್ನಾಗಿತ್ತು ಅಷ್ಟೇ.
Thank you sir.